ನಮಸ್ಕಾರ, ನಾನು ಡಾಕ್ಟರ್ ಪದ್ಮಿನಿ ಪ್ರಸಾದ್, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರುವಂಥ ವಿಷಯ ಈ ಸ್ತನಗಳ ಬೆಳವಣಿಗೆ ಮತ್ತು ಗಾತ್ರ, ಆಕಾರ ಇದ್ರ ಬಗ್ಗೆ. ಅದರಲ್ಲೂ ಕೂಡ ಜನರಿಗೆ ಬಹಳಷ್ಟು ಕೀಳರಿಮೆ ಅಥವಾ ಅದರ ಬಗ್ಗೆ ಸಂಕೋಚ, ಆತಂಕ, ಮುಜುಗರ, ಬೆಳವಣಿಗೆ ಸರಿಯಾಗಿದೆಯಾ ಇಲ್ವೋ ಅನ್ನೋ ಪ್ರಶ್ನೆಗಳು ಅದರಲ್ಲೂ ಈ ಹದಿಹರಿಯದ ಹುಡುಗಿಯರಲ್ಲಿ ಬಹಳ ಜಾಸ್ತಿ ಆಗುತ್ತೆ. ಎಷ್ಟೋ ಹುಡುಗಿಯರು ಬಂದು ಕೇಳ್ತಾರೆ, ನನಗೆ ನನ್ನ ಬೆಳವಣಿಗೆ ಸರಿ ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ನನ್ನನ್ನು ಅಣಗಿಸ್ತಾರೆ, ಯಾವುದು ಡ್ರೆಸ್ಸು ನನಗೆ ಒಪ್ಪೋದಿಲ್ಲ, ಅದರಿಂದ ನಾನು ಎಲ್ಲೂ ಹೊರಗೋಗಕ್ಕೆ ಇಷ್ಟಪಡಲ್ಲ ಡಾಕ್ಟ್ರೆ. ಅವ್ರ ತಾಯಿ ಕೂಡ ಬಂದು ಹೇಳ್ತಾರೆ, ನನ್ನ ಮಗಳು ಎಲ್ಲೂ ಹೋಗೋಕೆ ಇಷ್ಟಪಡಲ್ಲ, ನನಗೆ ಯಾವ ಡ್ರೆಸ್ಸು ಒಪ್ಪಲ್ಲ, ಸೂಟ್ ಆಗಲ್ಲ ಅಂತ ಬೇಜಾರು ಮಾಡ್ಕೊಂಡು ಮನೇಲಿರ್ತಾಳೆ ಅಂತ. ಆದರೆ ಪ್ರತಿಯೊಂದು ಹುಡುಗಿ ಕೂಡ ಅಥವಾ ಪ್ರತಿಯೊಂದು ಸ್ತ್ರೀನೂ ಕೂಡ ತಾನು ಇರುವಂತೆಯೇ ತನ್ನ ದೇಹವನ್ನು ಒಪ್ಕೊಂಡಾಗ ಅವಳಲ್ಲಿ ಯಾವುದೇ ರೀತಿಯ ಕೀಳರಿಮೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಈ ಸ್ತನಗಳ ಆಕಾರ, ಗಾತ್ರ ಇದರ ಬಗ್ಗೆ ಏನು ಹೇಳುತ್ತೆ ವೈದ್ಯಕೀಯ ವಿಷಯಗಳು ಅಥವಾ ವೈಜ್ಞಾನಿಕ ವಿಷಯಗಳು ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಈ ಸ್ತನಗಳು ಅನ್ನೋದು ಗರ್ಭಧಾರಣೆಯಲ್ಲಿ ನೇರವಾಗಿ ಪಾಲ್ಗೊಳ್ಳಲ್ಲ ಅಂದ್ರೂ ಕೂಡ ಇದನ್ನ ಲೈಂಗಿಕ ಅವಯವಗಳಲ್ಲಿ ಒಂದಾಗಿ ಪರಿಗಣಿಸಿದ್ದಾರೆ. ಯಾವುದೇ ಒಂದು ಸಿನಿಮಾ ಇರ್ಬೋದು, ಕತೆ ಕಾದಂಬರಿ ಇರ್ಬೋದು, ಮ್ಯಾಗಝೈನ್ಗಳು, ಉಡುಪುಗಳು ಅಥವಾ ಜಾಹೀರಾತುಗಳು, ಇದೆಲ್ಲದರಲ್ಲೂ ಕೂಡ ಲೈಂಗಿಕ ಸ್ತನಗಳನ್ನ ಒಂದು ಲೈಂಗಿಕ ಆಕರ್ಷಣೆಯಾಗಿ ಅಥವಾ ಅದನ್ನ ಒಂದು ಸೆಕ್ಸ್ ಸಿಂಬಲ್ ಅಥವಾ ಲೈಂಗಿಕ ಪ್ರಚೋದಕವಾಗಿ ಅದನ್ನ ನಾವು ನೋ ಅದನ್ನ ಉಪಯೋಗಿಸೋದನ್ನ ಅಥವಾ ಅದನ್ನ ತೋರಿಸೋದನ್ನ ನಾವು ನೋಡಿರ್ತೀವಿ. ಹೀಗಾಗಿ ಜನರಲ್ಲೂ ಕೂಡ ಒಂದು ತಪ್ಪು ಕಲ್ಪನೆ, ಇದರ ಸ್ತನಗಳ ಬೆಳವಣಿಗೆ ಸರಿಯಾಗಿಲ್ಲದಿದ್ದರೆ ತನಗೆ ಒಂದು ಸ್ತ್ರೀತನ ಇದ್ದಂಗೆ ಅನ್ಸೋದಿಲ್ಲ, ಬೇರೆಯವ್ರಿಗೆ ನನ್ನಲ್ಲಿ ನಾನು ಆಕರ್ಷಣೀಯವಾಗಿ ಕಾಣಲ್ಲ, ಅದಕ್ಕೆ ನಾನು ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಈ ಭಾವನೆಗಳನ್ನ ಬಹಳಷ್ಟು ಹುಡುಗಿಯರಲ್ಲಿ ನಾವು ನೋಡ್ತೀವಿ. ನನ್ನ ಗಾತ್ರ ಬೆಳವಣಿಗೆ ಸರಿಗಿಲ್ಲ, ಅದಕ್ಕೇನಾದರೂ ಜಾಸ್ತಿ ಆಗೋ ಥರ ಮಾಡಿ ನೀವು, ಅಥವಾ ಕೆಲವರಲ್ಲಿ ಅತಿಯಾದ ಸ್ತನಗಳ ಗಾತ್ರದಿಂದ ಒಂದು ಮುಜುಗರ, ಬೇಜಾರು ಅಥವಾ ಅದರಿಗೆ ಮುಜುಗರದ ಭಾವನೆ, ಆತಂಕ ಕೂಡ ಮನೆ ಮಾಡಿರತ್ತೆ. ಇದೆಲ್ಲದಕ್ಕೂ ಕೂಡ ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ಮತ್ತೆ ಅದಕ್ಕೆ ಏನಾದರೂ ತೊಂದರೆಯಿಂದ ಉಂಟಾಗಿರೋದಾಗಿದ್ರೆ ಅದನ್ನ ನಾವು ಹೇಗೆ ಸರಿಪಡಿಸಬಹುದು. ಈಗ ಕೆಲವರಲ್ಲಿ ಎಡಬಲ ಸ್ತನಗಳಲ್ಲಿ ಒಂದು ಸ್ವಲ್ಪ ಮಟ್ಟಿನ ವ್ಯತ್ಯಾಸ ಕೆಲವರಲ್ಲಿ ಕಾಣಿಸ್ಬೋದು, ಇದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತೆ ಈ ಸ್ತನಗಳು ಮಾಡಿರೋದು ಅದರಲ್ಲಿ ಒಂದು ಹಾಲಿನ ಗ್ರಂಥಿಗಳು, ಒಂದು ಪ್ರತಿ ಸ್ತನಗಳಲ್ಲೂ ಒಂದು ಹದಿನೈದು ಇಪ್ಪತ್ತು ಹಾಲಿನ ಗ್ರಂಥಿಗಳು ಇರುತ್ತೆ. ಈ ಗ್ರಂಥಿಗಳನ್ನ ಒಂದು ಕೊಬ್ಬಿನಂಶ, ನಾರಿನಂಶ ಸುತ್ತುವರೆದಿರತ್ತೆ. ಈ ವ್ಯತ್ಯಾಸ ಆಗೋದು ಗಾತ್ರ, ಆಕಾರ ಈ ಕೊಬ್ಬಿನಂಶದಿಂದ.
ಮತ್ತು ಇದರ ಬೆಳವಣಿಗೆ ಮತ್ತು ಗಾತ್ರ ಇದು ಕೆಲವು ಆನುವಂಶಿಕ ಗುಣಗಳು, ಅವರ ಆರೋಗ್ಯ, ಅವರ ದೈಹಿಕ ದೇಹದ ತೂಕ ಮತ್ತು ಕೊಬ್ಬಿನಂಶದ ಶೇಖರಣೆ ಇವೆಲ್ಲದರ ಮೇಲೂ ಕೂಡ ಅವಲಂಬಿತವಾಗಿರುತ್ತೆ. ಆದ್ರಿಂದ ಎಲ್ಲರಲ್ಲೂ ಒಂದೇ ರೀತಿಯಾಗಿರುವುದಿಲ್ಲ, ಅವರ ಬೆಳವಣಿಗೆಗಳಲ್ಲಿ ವ್ಯತ್ಯಾಸ ಇರುತ್ತೆ. ಆದ್ರಿಂದ ಇದನ್ನ ಎಲ್ಲರಲ್ಲೂ ಹೀಗೆ ಇರಬೇಕು, ಒಂದೇ ಥರವಿರಬೇಕು ಅಂತಿಲ್ಲ. ಮತ್ತೆ ಈ ಸ್ತನಗಳ ಗಾತ್ರ, ಆಕಾರಕ್ಕೂ ಲೈಂಗಿಕ ಸಂವೇದನೆ, ಹಾಲು ಉತ್ಪತ್ತಿ, ಹಾಲು ಕುಡಿಸೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸ್ತನಗಳು ಚಿಕ್ಕದಾಗಿದ್ರೂ ಕೂಡ ಹಾಲಿನ ಗ್ರಂಥಿಗಳು ಎಲ್ಲರಲ್ಲೂ ಒಂದೇ ರೀತಿ ಇರೋದರಿಂದ ಅದರ ಮತ್ತು ಮೊಲೆ ತೊಟ್ಟಿನಲ್ಲಿರುವ ನರಗಳ ಸಂವೇದನೆ, ಸ್ಪರ್ಶ ಸಂವೇದನೆಯಿಂದ ಲೈಂಗಿಕವಾದ ಸಂವೇದನೆ ಕೂಡ ಸಾಧ್ಯವಾಗತ್ತೆ, ಮತ್ತೆ ಹಾಲು ಉತ್ಪತ್ತಿ ಕೂಡ ಆಗತ್ತೆ. ಇದರಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಆದ್ರಿಂದ ಎಲ್ಲ ಸ್ತ್ರೀಯರು ಯಾವುದೇ ರೀತಿಯ ಕೀಳರಿಮೆ ಇಟ್ಕೊಳ್ಬಾರ್ದು. ಬಹಳ ಚಿಕ್ಕದಾಗಿದ್ದರೆ ಸ್ತನಗಳು ಅವರು ಅದಕ್ಕೆ ಒಂದು ಆತ್ಮವಿಶ್ವಾಸದ ಕೊರತೆಯಿಂದ ಬಳಲ್ತಾ ಇದ್ರೆ ಅವರಲ್ಲಿ ಅದನ್ನ ಗಾತ್ರ ಹೆಚ್ಚಿಸೋದಕ್ಕೋಸ್ಕರವಾಗಿ ಶಸ್ತ್ರಚಿಕಿತ್ಸೆ ಕೂಡ ಸಾಧ್ಯತೆಗಳಿದೆ. ಆದರೆ ಸಾಮಾನ್ಯವಾಗಿ ಅವರ ಒಂದು ಆರೋಗ್ಯ ಸರಿಯಾಗಿ ಕಾಪಾಡಿಕೊಂಡಾಗ, ಸ್ವಲ್ಪ ಮಟ್ಟಿಗೆ ತೂಕ ಹೆಚ್ಚಾದಾಗ, ಕೆಲವು ವ್ಯಾಯಾಮಗಳು ಇದು ಅಥವಾ ಚಟುವಟಿಕೆಗಳಿಂದ, ಆಟಗಳಿಂದ ಅವರ ಎದೆಯ ಸ್ನಾಯುಗಳು ಒಂದು ಬಲಗೊಂಡಾಗ ಸ್ವಲ್ಪ ಮಟ್ಟಿಗೆ ಅದರ ಗಾತ್ರ ಹೆಚ್ಚಿದಂತೆ ಅವ್ರಿಗೆ ಕಾಣಿಸ್ಬೋದು. ಈ ರೀತಿಯಾಗಿ ಮಾಡಿ ಅವರ ದೇಹನ ಇರುವಂತೆಯೇ ಒಪ್ಪಿಕೊಳ್ಳೋದು ಮುಖ್ಯವಾಗತ್ತೆ. ಅತಿಯಾದ ಸ್ತನಗಳ ಗಾತ್ರ ಬೆಳವಣಿಗೆಯಿಂದಾಗಿ ಆಗಿರೋದಾದ್ರೆ ಅದನ್ನ ದ ಗಾತ್ರನ ಕುಗ್ಗಿಸುವಂಥ ಶಸ್ತ್ರಚಿಕಿತ್ಸೆ ಕೂಡ ಲಭ್ಯ ಇದೆ. ಯಾಕಂದ್ರೆ ಅವರಲ್ಲಿ ಸ್ವಲ್ಪ ಮಟ್ಟಿಗೆ ಬೆನ್ನು ನೋವು, ಕುತ್ತಿಗೆ ನೋವು, ಆ ಭಾರದಿಂದಾನೇ ಕೂಡ ಆಗುವಂಥ ಸಾಧ್ಯತೆ ಇರುವವರಲ್ಲಿ ಆ ಸ್ತನಗಳ ಗಾತ್ರನ ಕೂಡ ನಾವು ಕಡಿಮೆ ಮಾಡ್ಬೋದು. ಈ ರೀತಿ ಇದ್ದಾಗ ಒಂದು ಲೈಂಗಿಕ ಸಂವೇದನೆಯ ಸಮಯದಲ್ಲಿ ಸ್ಪರ್ಶಕ್ಕೋಸ್ಕರವಾಗಿ ಮೊಲೆ ತೊಟ್ಟುವುದು, ನಿಮಿರೋದನ್ನು ನಾವು ಅನ್ನೋದು ಒಂದು ಚಟುವಟಿಕೆಯ ಒಂದು ಭಾಗ, ಒಂದು ಪ್ರಕ್ರಿಯೆ ಆಗತ್ತೆ. ಹಾಗಾಗಿ ಯಾವುದೇ ಗಾತ್ರದ ಸ್ತನಗಳಾಗಿದ್ರೂ ಕೂಡ ಲೈಂಗಿಕ ಸಂವೇದನೆಗೆ ಸ್ಪರ್ಶಿಸೋದನ್ನ ಸಂವೇದನೆ ಇರುತ್ತೆ. ಮತ್ತೆ ಹಾಲು ಉತ್ಪತ್ತಿಯಾದಾಗ ಕೂಡ ಹಾಲು ಕುಡಿಸೋದಕ್ಕೂ ಕೂಡ ಏನು ತೊಂದರೆ ಇರೋದಿಲ್ಲ. ಈ ಮೊದಲ ಹಾಲು ಕುಡಿಸಿದಾಗ ಎಷ್ಟೋ ಸಲ ಈ ಹಾಲು ಉತ್ಪತ್ತಿನ ಮಗುವಿಗೆ ಕುಡಿಸಬಾರ್ದು ಅನ್ನೋ ಒಂದು ತಪ್ಪು ತಿಳುವಳಿಕೆ ಇದೆ, ಅಂದ್ರೆ ಗಿಣ್ಣು ಹಾಲನ್ನ. ಆದರೆ ಅದು ಬಹಳ ಮುಖ್ಯ. ಮೊದಲ ಮೊದಲು ಬರೋ ಅಂತ ಈ ಹಾಲು ಕೆಲವೇ ಹನಿಗಳಿಷ್ಟಿದ್ರೂ ಕೂಡ ಅದು ಮಗುವಿಗೆ ಮೊದಲು ಚೀಪ ಚೀಪಿಸೋದು ಬಹಳ ಮುಖ್ಯ. ಯಾಕಂದ್ರೆ ಅದರಲ್ಲಿ ಮಗುವಿಗೆ ಬೇಕಾದ ಒಂದು ಎಲ್ಲ ರೀತಿಯ ಪೋಷಕಾಂಶಗಳು ಮತ್ತೆ ಕಾಯಿಲೆ ತಡೆಗಟ್ಟುವಂತ ಒಂದು ವಸ್ತುಗಳು, ಅಂದ್ರೆ ಆಂಟಿಬಾಡೀಸ್, ಪ್ರತಿರೋಧಕ ವಸ್ತುಗಳು ಅದರೊಳಗಿರತ್ತೆ. ಅದು ಮಗುವಿಗೆ ಕೆಲವು ಕಾಯಿಲೆ ಬರದಂತೆ ತಡೆಗಟ್ಟತ್ತೆ. ಆದ್ರಿಂದ ಈ ಮೊದಲ ಹಾಲನ್ನ ಕುಡಿಸೋದು ಬಹಳ ಮುಖ್ಯ. ಮತ್ತೆ ತಾಯಿಯ ಹಾಲು ಬಹಳ ಅಮೃತ.
ಪ್ರತಿಯೊಂದು ಸ್ತ್ರೀಯು ಮಾನಸಿಕವಾಗಿ ಗರ್ಭಧಾರಣೆಯ ನಂತರ ಹಾಲು ಕುಡಿಸೋದಕ್ಕೆ ಅದನ್ನು ಅವರು ಮಾನಸಿಕವಾಗಿ ತಯಾರಾಗಬೇಕು. ಇದರಿಂದಾಗಿ ಮಗುವಿಗೆ ಕೂಡ ಒಂದು ಹಲವಾರು ಉಪಯುಕ್ತತೆಗಳಿರುತ್ತೆ, ತಾಯಿಗೂ ಕೂಡ ಉಪಯುಕ್ತತೆ ಇರುತ್ತೆ. ತನ್ನ ಸೌಂದರ್ಯ ಹಾಳಾಗತ್ತೆ ಅಥವಾ ಸ್ತನಗಳ ಗಾತ್ರ ಆಕಾರ ಹೆಚ್ಚು ಕಡಿಮೆ ಆಗತ್ತೆ ಅನ್ನೋ ಒಂದು ಭಾವನೆಯಿಂದ ಹೊರಗಡೆ ಬಂದರೆ ಖಂಡಿತವಾಗ್ಲೂ ಪ್ರತಿ ಸ್ತ್ರೀಯು ಮಾನಸಿಕವಾಗಿ ತಯಾರಿ ಪಟ್ಕೊಂಡು ಅದಕ್ಕೆ ಹಾಲು ಕುಡಿಸೋದಕ್ಕೆ ಕೂಡ ಸೂಕ್ತವಾಗಿ ಅವಳು ಅದಕ್ಕೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಹೀಗೆ ಸ್ತನಗಳ ಗಾತ್ರ ಆಕಾರದ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಗಳನ್ನು ದೂರ ಮಾಡಬೇಕು. ಮತ್ತು ಯಾವ ಕಾರಣದಿಂದ ಗಾತ್ರ ಆಕಾರ ಆಗತ್ತೆ, ಸ್ವಲ್ಪ ಮಟ್ಟಿಗೆ ಎಡಬಲದ ಸ್ತನಗಳಲ್ಲಿ ಇದು ವ್ಯತ್ಯಾಸ ಕಾಣಿಸ್ಬೋದು. ಮತ್ತು ಅದರ ಸುತ್ತ ಮೊಲೆತೊಟ್ಟಿನ ಸುತ್ತ ಕೂಡ ಕಪ್ಪು ಇರುವಂಥ ಜಾಗದಲ್ಲಿ ಕೆಲವು ಸಲ ಕೂದಲ ಬೆಳವಣಿಗೆ ಇರ್ಬೋದು, ಅದರಿಂದ ಕೂಡ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಮತ್ತು ಪ್ರತಿ ಸ್ತ್ರೀಯು ಕೂಡ ಈ ಸ್ತನಗಳಲ್ಲಿ, ಯಾಕಂದರೆ ಸ್ತನಗಳ ಕ್ಯಾನ್ಸರ್ ಪ್ರಿವೆನ್ಷನ್ ಎಲ್ಲ ಯಾವುದೇ ತೊಂದರೆ ಆಗಲಿ, ಸ್ತನಗಳಲ್ಲಿ ಒಂದು ನೋವಾಗಲಿ, ಒಂದು ಸ್ವಲ್ಪ ಮಟ್ಟಿನ ಹೆಚ್ಚು ಕಡಿಮೆ ಅಥವಾ ಮುಟ್ಟಿನ ಮುನ್ ಮುನ್ನಾ ದಿನಗಳಲ್ಲಿ ಕೆಲವರಿಗೆ ಕಾಣಿಸುವಂಥ ಸ್ತನಗಳ ನೋವು, ಪ್ರೀಮೆನ್ಸ್ಟ್ರಿಯಲ್ ಟೆನ್ಷನ್ ಅನ್ನೋ ಅನ್ನೋ ಥರ ಏನಾದರೂ ಇದ್ದಾಗ ಅದಕ್ಕೆ ಅದು ಹಾರ್ಮೋನುಗಳ ಪ್ರಭಾವ ಪ್ರಭಾವದಿಂದ ಸ್ವಲ್ಪ ಮಟ್ಟಿನ ನೀರಿನಂಶ ಸೇರ್ಕೊಳ್ಳೋದ್ರಿಂದ ಮುಟ್ಟಿನ ಮುನ್ನಾ ದಿನಗಳಲ್ಲಿ ಕೆಲವರಲ್ಲಿ ಸ್ತನಗಳ ಗಾತ್ರ ದೊಡ್ಡದಾದಂಗೆ ಸ್ವಲ್ಪ ನೋವಾದಂಗೆ ಅಲ್ಲಿ ಕೆಲವರಲ್ಲಿ ಅನ್ನಿಸ್ಬೋದು. ಬಟ್ ಅದು ಮುಟ್ಟು ಪ್ರಾರಂಭವಾದ ನಂತರ ಇದೆಲ್ಲ ಕಡಿಮೆ ಆಗತ್ತೆ. ಅದಕ್ಕೆಲ್ಲ ಒಂದು ಅದು ತೀವ್ರತರವಾದ ತೊಂದರೆಯಾದರೆ ಮಾತ್ರ ಚಿಕಿತ್ಸೆ ಬೇಕಾಗತ್ತೆ, ಇಲ್ಲ ಅಂದರೆ ಅದರ ಬಗ್ಗೆ ಅದರ ಬಗ್ಗೆ ತಪ್ಪು ತಿಳುವಳಿಕೆಗಳೇನು ಅವರು ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ಗಂಡಸರಲ್ಲಿ ಕೂಡ ಸ್ತನಗಳಲ್ಲಿ ಕೆಲವು ಸಲ ದೊಡ್ಡದಾಗುವಂಥ ಸಾಧ್ಯತೆ ಇರುತ್ತೆ, ಕೆಲವು ಹಾರ್ಮೋನಿನ ಪ್ರಭಾವ, ಗೈನಕೋಮ್ಯಾಸ್ಟಿಯಾ ಅಂತೀವಿ. ಹಂಗಿದ್ದಾಗ ಅವರಲ್ಲಿ ಕೂಡ ಅವ್ರ ಪರೀಕ್ಷೆಗೆ ಬಂದು ಆ ಥರ ಸ್ತನಗಳ ಗಾತ್ರ ದೊಡ್ಡದಾಗಿದ್ರೆ ಅದಕ್ಕೆ ಶಸ್ತ್ರಚಿಕಿತ್ಸೆ ಮೂಲಕ ಸರಿಪಡಿಸ್ಕೋಬಹುದು. ಮತ್ತು ಸ್ತ್ರೀಯರಲ್ಲಿ ಸ್ತನಗಳಲ್ಲಿ ಬರುವಂಥ ಕ್ಯಾನ್ಸರ್ನ ತಡೆಗಟ್ಟಬೇಕಾದ್ರೆ ಪ್ರತಿ ಪ್ರತಿ ತಿಂಗಳು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಅಥವಾ ಸ್ತನಗಳ ಸ್ವಯಂ ಪರೀಕ್ಷೆ, ಮುಟ್ಟು ಮುಗಿದ ನಂತರ ನಂತರ ಪ್ರತಿ ತಿಂಗಳು ಒಂದು ದಿವಸ ಇಟ್ಟುಕೊಂಡು ಎರಡೂ ಕಡೆ ಸ್ತನಗಳನ್ನು ನಿಂತ್ಕೊಂಡು ಮಲಕ್ಕೊಂಡು ಮತ್ತು ಕನ್ನಡಿ ಮುಂದೆ ನೋಡಿ ಏನಾದರೂ ಒಂದು ವ್ಯತ್ಯಾಸ ಇದೆಯಾ, ಏನಾದರೂ ಗಡ್ಡೆ ಥರ ಕಾಣಿಸತ್ತಾ, ಅಥವಾ ಒಂದು ಅದರೊಳಗೆ ಹುಣ್ಣು ಏನಾದರೂ ಇದೆಯಾ, ನೋವಿದೆಯಾ, ಊತ ಇದೆಯಾ, ಗಾತ್ರ ದೊಡ್ಡದಾದಂಗಾಗಿದೆಯಾ, ಇದು ಯಾವುದೇ ಬದಲಾವಣೆಗಳು ಕಾಣಿಸಿದರೆ ತಕ್ಷಣ ವೈದ್ಯರಲ್ಲಿ ಬಂದು ತಿಳಿಸ್ಬೇಕು. ಮತ್ತು ಹಾಗೆ ಮೊಲೆ ತೊಟ್ಟಿನಲ್ಲಿ ಏನಾದರೂ ಸ್ರವಿಕೆ ಇದ್ದರೆ, ಅದರೊಳಗೂ ಹಾಲಿನ ಸ್ರವಿಕೆ ಅಥವಾ ರಕ್ತ ಮಿಶ್ರಿತ ಸ್ರವಿಕೆ ಇದ್ದರೆ ಅದ್ರದ್ದು ಏನಾದರೂ ಒಂದು ತೊಂದರೆ ಇದೆಯಾ ಅಂತ ವೈದ್ಯರಲ್ಲಿ ಬಂದು ತೋರಿಸ್ಬೋದು. ಸ್ತನಗಳಲ್ಲಿ ಬರೋ ಎಲ್ಲ ತೊಂದರೆ ತಕರಾರುಗಳು ಕೂಡ ಕ್ಯಾನ್ಸರ್ ಅಲ್ಲ.
ಕ್ಯಾನ್ಸರ್ ಅಲ್ಲದ ಗಡ್ಡೆಗಳಲ್ಲೂ ಕೂಡ ಫೈಬ್ರೋ ಅಡಿನೋಮಾ ಅನ್ನೋ ಬಹಳ ಸಾಮಾನ್ಯ ಗಡ್ಡೆಗಳು, ನಾರಿನ ಗಡ್ಡೆಗಳು ಇದು ಸ್ತನಗಳಲ್ಲಿ ಬರ್ಬೋದು. ಇದಿದ್ರೆ ಅದಕ್ಕೇನು ಹೆದರ್ಬೇಕಾಗಿಲ್ಲ. ಅದು ಬಹಳ ದೊಡ್ಡದಾಗಿದ್ರೆ ಅದನ್ನು ಕೂಡ ಅದನ್ನು ಶಸ್ತ್ರಚಿಕಿತ್ಸೆ ಮೂಲಕ ತೆಗೆದು ಪರೀಕ್ಷೆಗೆ ಕಳಿಸ್ಬೋದು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಏನಾದರೂ ಅವರಲ್ಲಿ ಮನಸ್ಸಿನಲ್ಲಿ ಏನೋ ತೊಂದರೆ ಇದೆ ಅಂತ ಅನಿಸಿದರೆ, ಆ ಭಾವನೆ ಇದ್ದರೆ ಸ್ತನಗಳ ಸ್ಕ್ಯಾನಿಂಗ್ ಮಾಡಿಸಿದಾಗ ಗೊತ್ತಾಗತ್ತೆ. ಇನ್ನೂ ಹೆಚ್ಚಿನ ಪರೀಕ್ಷೆಗಳು ಬೇಕಾದಾಗ ಮೂವತ್ತೈದು ವಯಸ್ಸಿನ ನಂತರ ಮ್ಯಾಮೋಗ್ರಾಮ್ ಪರೀಕ್ಷೆಗಳು ಮಾಡಿಸ್ಬೋದು. ಆಗಾಗ ಪರೀಕ್ಷೆಗಳು ಸ್ತನಗಳ ಕ್ಯಾನ್ಸರ್ ಕ್ಯಾನ್ಸರ್ ಪರೀಕ್ಷೆ ಅಥವಾ ಮ್ಯಾಮೋಗ್ರಾಮ್ ಪರೀಕ್ಷೆ ಅಥವಾ ಏನಾದರೂ ಒಂದು ದೊಡ್ಡ ಗಡ್ಡೆಗಳಿದ್ರೆ ಒಂದು ತುಣುಕು ತೆಗೆದು ಪರೀಕ್ಷೆ ಮಾಡೋ ಬಯಾಪ್ಸಿ ಪರೀಕ್ಷೆ, ಇದೆಲ್ಲದರಿಂದ ಯಾವುದಾದ್ರೂ ಕಾಯಿಲೆ ಅಥವಾ ತೀವ್ರ ಥರದ ಕಾಯಿಲೆ ಇದೆಯಾ, ಕ್ಯಾನ್ಸರ್ ಗಡ್ಡೆನಾ ಅಂತ ತಿಳ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗತ್ತೆ. ಹಾಗಾಗಿ ಮೊದಲು ಮೊದಲೇ ಇದನ್ನೆಲ್ಲ ಬಗ್ಗೆ ತಿಳ್ಕೊಂಡು ಅದಕ್ಕೆ ಸೂಕ್ತವಾದ ಪರೀಕ್ಷೆ ಚಿಕಿತ್ಸೆ ಮಾಡಿಸ್ಕೊಂಡ್ರೆ ಮುಂದೆ ಆಗುವಂಥದ್ದು ಅಥವಾ ಕ್ಯಾನ್ಸರ್ ಆಗುವಂಥ ಪ್ರಮೇಯಗಳನ್ನು ನಾವು ತಪ್ಪಿಸೋದಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಸ್ತನಗಳ ಬಗ್ಗೆ, ಅದರ ಇರುವಂಥ ತಪ್ಪು ತಿಳುವಳಿಕೆಗಳ ಬಗ್ಗೆ, ಅದರಲ್ಲಿ ಏನಾದರೂ ತೊಂದರೆ ಆದರೆ ಯಾವ ರೀತಿ ವೈದ್ಯರ ಹತ್ರ ಬರಬೇಕು, ಪ್ರತಿ ತಿಂಗಳು ಅವರೇ ಹೇಗೆ ಸ್ವಯಂ ಸ್ತನ ಪರೀಕ್ಷೆ ಮಾಡ್ಕೋಬಹುದು, ಮತ್ತು ಇದರಿಂದ ಆಗುವಂಥ ಅದರಿಂದ ಉಪಯುಕ್ತತೆಗಳೇನು, ಇದ್ರ ಬಗ್ಗೆ ಎಲ್ಲ ಸ್ತ್ರೀಯರು ಒಂದು ಸರಿಯಾದ ಅರಿವು ಮೂಡಿಸ್ಕೊಂಡಿರ್ಬೇಕು.